ಶತ್ರುಬುದ್ಧಿವಿನಾಶಾಯ दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दन, दीप नमोऽस्तु ते।
ಒಂದು ನಿಮಿಷ. ಬನ್ನಿ ಮೇಡಮ್, ಬನ್ನಿ. ಈ ಕಡೆ ಮೇಡಮ್, ಅಲ್ಲೇ ಮೇಡಮ್, ಅಲ್ಲೇ. ವೆಂಕಟೇಶ್, ಬನ್ನಿ ಬನ್ನಿ, ಪಕ್ಕದಲ್ಲಿ ನಿಂತ್ಕೊಳ್ಳಿ, ಬನ್ನಿ. ಬನ್ನಿ ಮೇಡಮ್, ಬನ್ನಿ ಬನ್ನಿ. ಒಂದು ನಿಮಿಷ. ಸರ್, ಒಂದು ನಿಮಿಷ.
10,000, 11,000 ಆಗತಕ್ಕಂಥ ಒಂದು ವೈದ್ಯಕೀಯ ಪರೀಕ್ಷೆಗಳನ್ನು ಕೇವಲ 600, 500 ಮತ್ತು 1,000 ರೂಪಾಯಿ ಇಷ್ಟರಲ್ಲೇ ಅದನ್ನು ಜನರಿಗೆ ಅನುಕೂಲ ಕೊಡ್ತಕ್ಕಂಥ ಯೋಜನೆಯನ್ನು ಇವತ್ತು ಬಿಡುಗಡೆ ಮಾಡ್ಕೊಳ್ತಾ ಇದ್ವಿ. ಆದ್ದರಿಂದ ಈ ಯೋಜನೆ ಮಾರ್ಚ್ 2025ರ ತನಕ ಜಾರಿಯಲ್ಲಿರುತ್ತೆ. ಇದನ್ನು ಎಲ್ಲ ಉಪಯೋಗವನ್ನು ವಿಪ್ರ ಸಮುದಾಯದವರು ಉಪಯೋಗಿಸ್ಕೊಳ್ಳಲಿ ಅಂತ ಹೇಳಿ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಯುನೈಟೆಡ್ ಹಾಸ್ಪಿಟಲ್ನ ಎಲ್ಲ ಸಿಬ್ಬಂದಿ ವರ್ಗದವರು ನಾವು ಬ್ರಾಹ್ಮಣ ಸಮುದಾಯಕ್ಕೆ ಮಾಡ್ತಕ್ಕಂಥ ಸೇವೆಯನ್ನು ಗುರುತಿಸಿ ಅವರ ಸೇವೆಯನ್ನು ನಾವು ಅತ್ಯಂತ ಕೃತಜ್ಞತೆಯಿಂದ ಈ ಮೂಲಕ ನಾವು ಸ್ಮರಿಸಿಕೊಂಡು, ಈ ಸಂದರ್ಭದಲ್ಲಿ ಈ ಎಲ್ಲ ಯೋಜನೆಗಳನ್ನು ಮಾಡಿದ್ರೂ ಸಹ ಅದರ ಉಪಯೋಗವನ್ನು ಜನರು ಪಡ್ಕೊಂಡ್ರೆ ಮಾಡಿದಂಥ ಯೋಜನೆಗಳ ಸಾರ್ಥಕವಾಗುತ್ತೆ ಅಂತ ಹೇಳಿ ನಾನು ಎರಡು ಮಾತು.
Of Akhil Karnataka Brahman Mahasabha, the office bearers, the esteemed members, ladies, and we are privileged to welcome you all to the United Hospital. As a proud member of AKBMS myself, it is also our privilege to Unveil the Golden Jubilee celebration package for all the members of AKBMS. In fact, AKBMS through last 50 years has been doing a very, very yeoman service to the community, and United Hospital shares the same values with AKBMS.
ಕಳೆದ 50 ವರ್ಷಗಳಿಂದ ಬ್ರಾಹ್ಮಣರಿಗೆ ಅನುಕೂಲವಾಗ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬಂದಿದೆ. ಈ ಹೊಚ್ಚ ಹೊಸದಾಗಿ ಈ ಕಾರ್ಯಕ್ರಮ ಮಾಡ್ತಿರ್ತಕ್ಕಂಥದ್ದು ಬಹುಶಃ ಎಲ್ಲದಕ್ಕೂ ಒಂದು ಕಿರೀಟಪ್ರಾಯವಾಗಿದೆ ಅಂತ ನಾನು ಭಾವಿಸ್ತೇನೆ. ಇವತ್ತಿನ ಕಾಲದಲ್ಲಿ ಎರಡಂತೂ ಎಲ್ಲರೂ ಮಾಡಲೇಬೇಕು. ಒಂದು ಲೈಫ್ ಸ್ಟೈಲ್ ಮಾಡಿಫಿಕೇಷನ್, ನಾವು ಯಾವ ರೀತಿ ನಮ್ಮ ಜೀವನವನ್ನು ಸಾಗಿಸಬೇಕು ದಿನನಿತ್ಯದಲ್ಲಿ ಅಂತಕ್ಕಂಥದ್ದು, ಕಾಯಿಲೆ ಇರಲಿ ಇಲ್ಲದಿರಲಿ ಅದು ಬಹಳ ಮುಖ್ಯವಾದಂಥ ಒಂದು ಸ್ಥಾನವನ್ನು ಪಡೆದಿದೆ. ಹಿಂದೆ ಬರೀ ಔಷಧಿಗೆ ಮಾತ್ರ ಪ್ರಾಮುಖ್ಯತೆ ಇತ್ತು. ಇವತ್ತಿನ ದಿವಸ ಔಷಧಿಗಿಂತ ಅಥವಾ ಅದರ ಜೊತೆಯಾಗಿ ನಮ್ಮ ಜೀವನವನ್ನು, ನಾವು ಜೀವನ ಶೈಲಿಯನ್ನು ಯಾವ ರೀತಿಯಾಗಿ ನಾವು ಬದಲಾವಣೆ ಮಾಡಿಕೊಂಡು ಅದರಿಂದ ಉಪಯೋಗ ಪಡ್ಕೊಳ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿದೆ.
ರಾಹುಲ್ ಪಾಟೀಲ್ ಅವರು ಮತ್ತು ನಮ್ಮ ಸಮಾಜದ ಅಧ್ಯಕ್ಷರು ಎಂ.ಆರ್. ಪ್ರಸಾದ್ ಅವರು, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರು ಮತ್ತು ಸಮಾಜದ ಮುಖ್ಯಸ್ಥರು, ಇವತ್ತು ಒಂದು ಶುಭ ದಿನ ಅಂತ ಹೇಳ್ತದೆ. ಇವಾಗ ನಾನು ನಾಳೆ ನಾಡಿದ್ರೊಳಗೆಲ್ಲ ಇಲ್ಲಿ ಬಂದು ಮತ್ತೆ ಟೆಸ್ಟ್ ಮಾಡಿಸ್ಕೊಳ್ತೀನಿ. ಯಾಕೆಂತಂದರೆ ಇದು ನಮ್ಗೆ ಭಾಳ ಹತ್ತಿರ, ನಾವು 8 ಬ್ಲಾಕ್ನಲ್ಲಿ ಜಯನಗರದಲ್ಲಿದ್ದೀವಿ. ಆಮೇಲಿಂದ ಇದ್ರ ವಿಚಾರದಾಗಿ ಭಾಳ ಕೂಲಂಕುಷವಾಗಿ ಎಲ್ಲರೂ ಹೇಳಿದ್ದಾರೆ. ಈ ಕಾರ್ಯಕ್ರಮ ಶುಭವಾಗಲಿ. ವಿಶೇಷವಾಗಿ ಪಾಪ ನಮ್ಮ ವೆಂಕಟೇಶ್ಗೆ, ಯಾಕಂತಂದರೆ ಎಷ್ಟು ತಾಳ್ಮೆ, ಸೌಜನ್ಯತೆ, ಯಾರು ಎಷ್ಟೇ ಮಾಡಿದ್ರು ಆತ ಅವರ ಆರೋಗ್ಯ ಮೊದಲು ಚೆನ್ನಾಗಿ ನೋಡ್ಕೊಂಡು ನಮ್ಮನ್ನು ಕಾಪಾಡಲಿ ಭಗವಂತ, ಎಲ್ಲರಿಗೂ ಒಳ್ಳೇದು ಮಾಡಲಿ.
ಸೊ ಒಂದೇನಂದ್ರೆ, ನಾವು ಜನರಲಿ ಪೇಷಂಟ್ಸ್ ಬಂದಾಗ ನಾವು ಯಾವ ಕಮ್ಯುನಿಟಿ ಅಂತ ನಾವು ಕೇಳಕ್ ಹೋಗಲ್ಲ. ಬಟ್ AKBMS ಜನರು ಬಂದಾಗ ನಮಗೆ ತಕ್ಷಣ ಗೊತ್ತಾಗ್ತದೆ ಅದೇನೋ ಅವರ ನಡೆ, ಅವರ ನುಡಿ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ನಾವು ಈ ಮೆಂಬರ್ಸ್ ಇಂದ ನಾವೇ ಅವರಲ್ಲಿಂದ ಬಹಳಷ್ಟು ಕಲಿಯೋದಿರ್ತದೆ. ಈಗ ನಾವು ಹೆಲ್ತ್ ಬಗ್ಗೆ ನಾವು ಅವ್ರಿಗೆ ಹೇಳ್ತೀವಿ, ಅದು ಬೇರೆ. ಬಟ್ ಆ ನಡೆ, ಆ ನುಡಿ, ಆ ಸೂಕ್ಷ್ಮತೆ, ಆ ಇದು ಅದ್ರಿಂದ ನಮಗೆ ಬಹಳ ಒಂಥರ ಈ ಹಾಸ್ಪಿಟ್ಲಿಗೆ ಬಂದ್ಮೇಲೆ, ಈ ಒಂದು AKBMS scheme launch ಮಾಡಿದ್ಮೇಲೆ, I think ಅವ್ರು ಎಷ್ಟು ಬೆನಿಫಿಟ್ ಆಗಿದಾರೋ ನಾವು ಅಷ್ಟೇ ಅವರಿಂದ ಬೆನಿಫಿಟ್ ಆಗಿದೀವಿ ಅಂತ ಹೇಳ್ಬೋದು. ಎಸ್ಪೆಷಲಿ ಹಾರನಹಳ್ಳಿ ಸರ್ ಹೇಗೆ ನಮಗೆ ಗೈಡ್ ಮಾಡ್ತಿದ್ದಾರೆ, ಅದನ್ನು ಬಹಳ ಇಂಪಾರ್ಟೆಂಟು. ಆಮೇಲೆ ಒಂದೇನಂದ್ರೆ, ಕೆಲವು ಜನರಿಗೆ ಮೆಂಬರ್ಶಿಪ್ ಇರಲಿಲ್ಲ. ಅಂಥದ್ರಲ್ಲಿ ನಾವು ಫೋರ್ಸೆಬ್ಲಿ ಅವ್ರಿಗೆ ವೆಂಕಟೇಶ್ ಅವ್ರ ನಂಬರ್ ಕೊಟ್ಟು, ನೀವು ಮೆಂಬರ್ಶಿಪ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಫೋರ್ಸೆಬ್ಲಿ ಅವ್ರಿಗೆ ಅದೇ ಪ್ಯಾಕೇಜ್. ಆಕ್ಚುಲಿ ಆ ಪೇಷಂಟು ರೆಗ್ಯುಲರ್ ಪ್ಯಾಕೇಜ್ ಮಾಡಕ್ಕೆ ರೆಡಿ ಇರ್ತಾರೆ. ಬಟ್ ನಾವು ಇಲ್ಲ, ನಿಮಗೆ ಡಿಸ್ಕೌಂಟೆಡ್ ಪ್ಯಾಕೇಜ್ ಇದೆ, ನೀವು ಮೆಂಬರ್ಶಿಪ್ ಆಗಿ ನೀವು ಅದರಲ್ಲೇ ಮಾಡಿಸಿ ಅಂತ ಹೇಳಿ ಫೋರ್ಸ್ ಮಾಡಿ ಮಾಡಿಸ್ತಿದ್ದೀವಿ. ಸೊ ಅದೊಂದು ಹ್ಯಾಪಿ ಇವೆಂಟ್. ಬಟ್ ಇನ್ನೊಂದು ಸರ್ ಹೇಳ್ದಂಗೆ, ನನಗೇನು ಅಭ್ಯಾಸಗಳಿಲ್ಲ. AKBMS members ಅಲ್ಲಿ 90% ಜನರಿಗೆ ಅಭ್ಯಾಸಗಳು ಇರಲ್ಲ. ಸೊ ಅಭ್ಯಾಸಗಳಿಲ್ಲ, ಶುಗರ್ ಇಲ್ಲ, BP ಇಲ್ಲ, ಅದಕ್ಕೆ ನಾನು ಆರಾಮಾಗಿದ್ದೀನಿ, ಎದೆ ನೋವಿಲ್ಲ, ನಾ ಯಾಕೆ ಟೆಸ್ಟ್ ಮಾಡಿಸ್ಲಿ ಅನ್ನೋದು ಒಂದು ಇದ್ದೇ ಇರ್ತದೆ ಎಲ್ಲರಲ್ಲೂ, including my own parents. But ಒಂದೇನಂದ್ರೆ, nobody can escape ageing. ಎಲ್ಲಾರು ವಯಸ್ಸಾಗ್ಲೇಬೇಕು. ಈಗ ವಯಸ್ಸಾಗ್ತದೆ ಅಂತಂದ್ರೆ ಬ್ಲಾಕೇಜ್ ಬರೋದು ಸಹಜ. ಸೊ ಅದು ಯಾವಾಗಲೂ ನಾನು ಹೇಳ್ತಿರ್ತೀನಿ, 70 ವಯಸ್ಸಾದವರಲ್ಲಿ ಒಂದು 100 ಜನ ನೀವು ನಿಲ್ಸಿದ್ರೆ 90 ಜನರಿಗೆ ಬ್ಲಾಕೇಜಸ್ ಇದ್ದೇ ಇರುತ್ತೆ. ಅದು ಎಷ್ಟು ಬ್ಲಾಕೇಜ್ ಇದೆ, ಹೇಗ್ ಮ್ಯಾನೇಜ್ ಮಾಡ್ಬೇಕಂತ ಅನ್ನೋದು ಅದು ಒಂದು ನಾವು ಕಲ್ತ್ಕೊಂಡಿರೋ ಒಂದು ಕಲೆ, ಅದು ಒಂದು ಇಂಪಾರ್ಟೆಂಟ್.
ಅತ್ಯಂತ ಮುಂದೆ ನಿಂತ್ಕೊಂಡು ಎಲ್ಲರಿಗೂ ಸಹಾಯ ಮಾಡುವಂಥ ಒಂದು ಆ ಸೋಷಿಯಲ್ ಅವೇರ್ನೆಸ್ ಅವರಲ್ಲಿದೆಯಲ್ಲ, ಅದಕ್ಕೆ ಅವರಿಗೆ ಧನ್ಯವಾದಗಳು. ಅವರು ಯುನೈಟೆಡ್ ಈ ಒಂದು ಆಸ್ಪತ್ರೆಯ ಮುಖ್ಯಸ್ಥರ ಜೊತೆಗೆ, ಇಲ್ಲೇ ಎಲ್ಲ ಸಿಬ್ಬಂದಿಯವರ ಜೊತೆಗೆ ಅತ್ಯಂತ ಸಹಬಾಳ್ವೆಯಿಂದ ಇದ್ದು, ನಮ್ಮ ವಿಪ್ರ ಸಮಾಜದ ಯಾವುದೇ ಒಂದು ತೊಂದರೆ ಇರಲಿ, ಆರೋಗ್ಯ ಕ್ಷೇತ್ರದಲ್ಲಿ ತೊಂದರೆ ಇರಲಿ, ಅದನ್ನು ನಿವಾರಿಸೋದಕ್ಕೆ ಅವರು ಆದಷ್ಟು ಬೇಗ ಶೀಘ್ರವಾದ ಕೆಲಸಗಳನ್ನು ಮಾಡೋದರಲ್ಲಿ ಅವರು ಕೈ ಎತ್ತಿದವರು. ಈ ಒಂದು ಕಾರ್ಯಕ್ರಮಗಳು, ಇಂಥ ಕಾರ್ಯಕ್ರಮಗಳು ಅವರು ಹೇಳಿದಾಗ, ಡಾಕ್ಟರ್ ಪ್ರಸಾದ್ ಹೇಳಿದಾಗೆ ಜನವರಿ ಮಾರ್ಚ್ವರೆಗೂ ಇದೆ, ನಿಧಾನಕ್ಕೆ ಮಾಡಿದ್ರೆ ಆಯಿತು ಅಂತನ್ನೋ ನಾವು ಒಂದು ಆಲಸ್ಯತನ ಬೇಡ. ಆದಷ್ಟು ಬೇಗ ಎಲ್ಲ ಕಾರ್ಯಕ್ರಮಗಳನ್ನು. ಹೌದು, ನಾನು ಬರಬೇಕಲ್ಲ, ಈಗ ಅವರು ಹೇಳಿದ್ರು ನಮ್ಮ ಹಸುಗೋಡು ಅವರು. ಹಾಗೆ ನಾನು ಮಂತ್ರಾಲಯಕ್ಕೆ ಹೊರಟಿದ್ದೀನಿ, ಹೋಗ್ಬಿಟ್ಟು ಬಂದಾದಮೇಲೆ ಬಂದು ಫಸ್ಟ್ ಇಲ್ಲಿ ಒಂದು ಟೆಸ್ಟ್ ಮಾಡಿಸ್ಕೊಂಡು ಏನೋ ತೊಂದರೆಗಳಿದ್ದರೆ ಅದಕ್ಕೊಂದು ನಿವಾರಣಾ ಪರಿಹಾರ ಇದ್ದೇ ಇರುತ್ತೆ.
Thankful to you. We will spread this word and see how we can mutually benefit. Thank you so much. Thank you so much, sir.